ಸೀರಿಯಸ್ ವಿಷಯದ ಬಗ್ಗೆ ಮಾತಾಡ್ಬೇಕಾಗಿತ್ತು ಅಂತ. ಅಂದ್ರೆ ಒಳ್ಳೇದು ಮಾಡ್ತಿರೋದ್ರಲ್ಲೇ ಒಂದು ಕೆಟ್ಟದ್ದನ್ನಂತ ಹುಡುಕೋದು. ಅಂದ್ರೆ ನಾನಂತೂ ಖಂಡಿತವಾಗ್ಲೂ ಸುಮ್ನೆ ಇರಲ್ಲ. ಇಷ್ಟು ಬಿಟ್ಬಿಟ್ಟು ಅಲ್ಲೊಂದು ಇಲ್ಲೊಂದು ತಂದಿಕೋ ಕೆಲಸ ಮಾಡ್ಬೇಡಿ. ನಮಗ್ ಗೊತ್ತಿದೆ ನಮ್ಗೆ ಯಾವ್ದು ಒಳ್ಳೇದು, ಯಾವ ಕೆಟ್ಟದ್ದು, ಯಾವ. ಹಾಯ್ ಹಲೋ ಎಲ್ರಿಗೂ, welcome back to my YouTube channel Akshatha Darsh vlogs. ನಾವಿವತ್ತು ಮನೆ ಹತ್ರ ಹೋಗ್ತಾ ಇದ್ದೀವಿ. ತಿಂಡಿಗೆ ಪಲಾವ್ ಮಾಡಿದ್ದೆ, ಅದಕ್ಕೆ ಅಮ್ಮಂಗೆ ಕೊಟ್ಬಿಟ್ಟು ಮಾತಾಡ್ಸ್ಕೊಂಡು ಬರೋಣ ಅಂತ ಇದ್ದೀನಿ. ಮನೆಯಿಂದ ಬಂದಮೇಲೆ ಒಂದು ಸೀರಿಯಸ್ ಮ್ಯಾಟ್ರನ್ನ ಮಾತಾಡೋದಿದೆ. ಅದನ್ನ ಬರೀ ಒಂದು ಇಂಥದ್ದೇ ಕೆಲಸ ನೋಡಿ, ಎಲ್ಲಿ ಕಂಡ್ರು ಬರೀ ಹತ್ತದೇನೆ, ಹತ್ತೋದು, ಒದೆ ತಿನ್ನೋದು, ಬೈಸ್ಕೊಳ್ಳೋದು, ಬರೀ ಇದೇ ಒಂದು. ಇನ್ನೊಂದು ಮಂತ್ ಅಷ್ಟೇ ನಿಂದು, ಆಡು ಆಡು. ನಮ್ಮ ಸರ್ಗೆ ವಿಡಿಯೋದಲ್ಲಿ ಬರೋದು ಅಂದ್ರೆ ಒಂದು ಸ್ವಲ್ಪ ಶೈ ಫೀಲಿಂಗ್, ಅದಕ್ಕೆ ಅವ್ರು ವಿಡಿಯೋದಲ್ಲಿ ಬರಲ್ಲ, ಅದಕ್ಕೆ ನಾನೇ ಜಾಸ್ತಿ ಕಾಣಿಸ್ಕೊಳ್ತಾ ಇರ್ತೀನಿ. ನಮ್ಮ ಪಿಲ್ಲೆ ಹಂಗೇನಿಲ್ಲ, ವಿಡಿಯೋ ಅಂದ ತಕ್ಷಣ ಓಡ್ಬಂದ್ಬಿಡ್ತಾನೆ, ಫೋಟೋ ಅಂದ ತಕ್ಷಣ ಓಡ್ಬರ್ತಾನೆ. ನಮ್ಮ ರಾಜರಥ ತೋರಿಸ್ತೀನಿ ನೋಡಿ. ನೋಡಿ, ಇದೇ ನಮ್ಮ ರಾಜರಥ. ಇಲ್ಲಿ ನನ್ನ ಮಗನ ಹೆಸರು, ಇಲ್ಲಿ ಇನ್ನೊಬ್ಬ ಮಗನ ಹೆಸರು, ಇಲ್ಲಿ ಇವನ ಹೆಸರು, ಅಲ್ಲಿ ನೋಡಿ ಅಲ್ಲಿ ಮೇಲೆ ನನ್ನ ಹೆಸರು. ಬಾಯಲ್ಲಿ ಚಿನ್ನಿ. ಕಾರ್ ನಮ್ದಲ್ಲ, ಮತ್ತೆ ಕಾರು ನಮ್ದು ಅನ್ಕೊಂಡ್ಬಿಟ್ಟಿರಾ? ನಮ್ ಗುಬ್ಬಿಲಿ ಯಾವಾಗ್ಲೂ ಗಾಡಿಗಳು ಗಿಜ ಗಿಜ ಅಂತಾನೆ ಇರ್ತವೆ. ಸಂಡೆ ಮಾತ್ರ ಒಂದ್ ಸ್ವಲ್ಪ ಫ್ರೀ ಇರುತ್ತೆ. ಚಪ್ಪಲ್ ಬಿಚ್ಚು.
ಅಮ್ಮ ತಿಂತು.
ನಾನು ಆಗಲೇ ಹೇಳಿದ್ದೆ, ಏನೋ ಒಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಬಗ್ಗೆ ಮಾತಾಡಬೇಕಾಗಿತ್ತು, ಸೀರಿಯಸ್ ವಿಷಯದ ಬಗ್ಗೆ ಮಾತಾಡಬೇಕಾಗಿತ್ತು ಅಂತ. ಏನಂದರೆ ಕೆಲವೊಂದು ವಿಷಯಗಳಿಗೆ ನಾನು ಕ್ಲಾರಿಟಿ ಕೊಡಬೇಕಾಗಿತ್ತು, ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ತುಂಬ ದಿನಗಳ ಹಿಂದೆನೇ ಈ ವಿಡಿಯೋ ಬರಬೇಕಾಗಿತ್ತು, ಬಟ್ ನನಗೆ ಸ್ವಲ್ಪ ಕೆಲಸಗಳಿರೋದ್ರಿಂದ, ಅಂದರೆ ಅಲ್ಲಿ ಇಲ್ಲಿ ಓಡಾಟ ಜಾಸ್ತಿ ಆಯಿತು, ಹಾಗಾಗಿ ಈ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ಹಾಕಿದ ಎರಡು ವಿಡಿಯೋಗೆನೆ ತುಂಬ ಬ್ಯಾಡ್ ಕಮೆಂಟ್ಸ್, ಅಂದರೆ ಬ್ಯಾಡ್ ಕಮೆಂಟ್ಸ್ ಅಂದರೆ ನನಗೆ ಯೂಟ್ಯೂಬಲ್ಲಿ ಏನು ಬ್ಯಾಡ್ ಕಮೆಂಟ್ಸ್ ಬಂದಿಲ್ಲ. ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ, ತುಂಬ ಜನ ಚೆನ್ನಾಗಿ ಬರ್ತಾ ಇದೆ, ಇನ್ನೂ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ದಾರೆ. ಕೆಲವೊಬ್ರು ಅಂದರೆ ಇವಾಗ ನಮ್ಮನ್ ಕಂಡ್ರೆ ಅವ್ರಿಗೆ ಆಗ್ ಆಗಲ್ವಲ್ಲ, ಅವ್ರು ಏನಂದ್ರೆ ನಾವು ಮಾಡ್ತಿರೋ ಒಳ್ಳೇದ್ರ ಬಗ್ಗೆ ಯಾರೂ ಗಮನಿಸಲ್ಲ, ಬಟ್ ಕೆಟ್ಟದ್ದನ್ನ ಅಂದ್ರೆ ಒಳ್ಳೇದು ಮಾಡ್ತಿರೋದ್ರಲ್ಲೇ ಒಂದು ಕೆಟ್ಟದ್ದನ್ನಂತ ಹುಡುಕ್ತಾರೆ. ಹಾಗೆ ಕೆಲವು ಕೆಟ್ಟ ಕಮೆಂಟ್ಗಳು ಅಂದ್ರೆ ಹಿಂದೆ ಬ್ಯಾಕ್ಗ್ರೌಂಡ್ ಅಲ್ಲಿ ಮಾತಾಡಿರೋದು ಗೊತ್ತಾಗಿದೆ, ಅದು ಏಂತಕ್ಕೆ ಆ ಥರ ಮಾತಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. YouTube ಜರ್ನಿ ನಾನು ಸ್ಟಾರ್ಟ್ ಮಾಡೋದಕ್ಕೆ ರೀಸನ್ ಬಂದು, ನಾನು ಇವಾಗ ತ್ರೀ ಇಯರ್ಸ್ ಬ್ಯಾಕೇನೆ ನಾನು ಸ್ಟಾರ್ಟ್ ಮಾಡಬೇಕಾಗಿತ್ತು. ಯಾಕಂದ್ರೆ ಅವಾಗ ಸ್ಟಾರ್ಟ್ ಮಾಡಲಿಲ್ಲ, ಯಾಕೆ ಅಂತಂದ್ರೆ ನನ್ನ ಚಾನಲ್ ಚೆಕ್ ಮಾಡಿದವ್ರಿಗೆ ಗೊತ್ತಾಗುತ್ತೆ ನಾನು ಯಾವಾಗ ಜಾಯಿನ್ ಆಗಿದ್ದೀನಿ ಅಂತ. ನನ್ನ ಚಾನಲ್ ಕ್ರಿಯೇಟ್ ಮಾಡಿದಾಗ ಅಂದರೆ ಟೂ ತೌಸಂಡ್ ಟ್ವೆಂಟಿಲಿ ಏನೋ ಕ್ರಿಯೇಟ್ ಆಗಿರೋದು, ಬಟ್ ಆದರೆ ನಾನು ವೀಡಿಯೋಸ್ ಮಾಡಿರಲಿಲ್ಲ. ವಿಡಿಯೋಸ್ ಮಾಡಬೇಕು ಅಂತ ಯಾವಾಗ ಅನ್ಕೊಂಡೆ ಅಂದರೆ ಪಾಪು ಹುಟ್ಟಿದ್ಮೇಲೆ ನಾನು ವಿಡಿಯೋಸ್ ಮಾಡಬೇಕು ಅಂತ ಅನ್ಕೊಂಡೆ, ಬಟ್ ಅವಾಗಲೂ ಆಗಲಿಲ್ಲ. ಯಾಕೆಂದರೆ ಪಾಪು ಚಿಕ್ಕವನಿದ್ದ, ಮೇಂಟೈನ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅಂದರೆ ಇವರು ಡ್ರೈವಿಂಗ್ ಇದಕ್ಕೆ ಹೋಗ್ತಾ ಇದ್ರು, ಕೆಲ್ಸಕ್ಕೆ ಹೋಗ್ತಾ ಇದ್ರು, ನಾನು ಮನೇಲಿ ಒಬ್ಳೆ ಪಾಪು ನೋಡ್ಕೋಬೇಕು, ಮನೆ ಕೆಲಸಗಳು ಅದು ಇದು ಅಂತ ಆಗ್ತಾ ಇರಲಿಲ್ಲ. ಆಮೇಲೆ ಕೆಲವೊಂದಿಷ್ಟು ಪರ್ಸ್ನಲ್ ರೀಸನ್ಗಳಿದೆ, ಅದಕ್ಕಾಗಿ ನಾನು YouTube ಜರ್ನಿ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಏಂತಕ್ಕೆ YouTube ಸ್ಟಾರ್ಟ್ ಮಾಡಿದೆ ಅಂತಂದರೆ, ನನ್ನದೇ ಆದಂಥ ಒಂದು ಐಡೆಂಟಿಟಿನ ನಾನು ಕ್ರಿಯೇಟ್ ಮಾಡ್ಕೋಬೇಕು ಅಂತ ನಾನು YouTube ಜರ್ನಿನ ಸ್ಟಾರ್ಟ್ ಮಾಡಿದ್ದು. ನನಗೊಂದು ಚಿಕ್ಕ ವಯಸ್ಸಿಂದನೂ ನಂಗೆ ಅದೊಂದು ಅಭ್ಯಾಸ ಏನಂತಂದರೆ, ನನ್ನದೇ ಆದ ಒಂದು ಐಡೆಂಟಿಟಿ ಇರಬೇಕು, ನನ್ನನ್ನು ಅಕ್ಷತಾ ಅಂತಲೇ, ಇವಳು ಅಕ್ಷತಾ ಅಂತಲೇ ನನ್ನನ್ನು ಗುರುತಿಸ್ಬೇಕು, ಅವರು ಇವರು ಅನ್ನೋ ಥರ ನನಗಿಲ್ಲ, ಬಟ್ ಇವಳೊಬ್ಳು ಅಕ್ಷತಾ, ಇವಳು ಅನ್ನೋದನ್ನ ನನ್ನ ಹೆಸರನ್ನ ನಾನು ಗುರುತಿಸ್ಕೋಬೇಕು ಅನ್ನೋದು ನನಗೆ ತುಂಬ ದೊಡ್ಡ ಕನಸು ನನಗೆ. ಆಮೇಲೆ ಇನ್ನೊಂದು ಪಾಯಿಂಟ್ ಏನಂದರೆ, ನಾನು ದುಡ್ಡು ಮಾಡಬೇಕು ಅಂತ ಯೂಟ್ಯೂಬ್ಗೆ ಎಂಟ್ರಿ ಆದವಳಲ್ಲ. ಒಂದು ಅಮೌಂಟ್ ಬರುತ್ತೆ ಅನ್ನೋದೊಂದು ಗೊತ್ತು, ಬಟ್ ಆದರೆ ದುಡ್ಡು ಮಾಡಬೇಕು ಅನ್ನೋದಕ್ಕೋಸ್ಕರ YouTube ಎಂಟ್ರಿ ಆಗಿಲ್ಲ. YouTube ಎಂಟ್ರಿ ಆಗಿದ್ದು ಬಂದು ನನ್ನ ನನ್ನದೇ ಆದಂಥ ಐಡೆಂಟಿಟಿನ ಐಡೆಂಟಿಟಿನ ನಾನು ಕ್ರಿಯೇಟ್ ಮಾಡ್ಕೋಬೇಕು, ನನ್ನದೇ ಆದಂಥ ಒಂದು ಲೈಫ್ನ ನಾನು ಲೀಡ್ ಮಾಡಬೇಕು. YouTube ಯಾಕೆ ಸ್ಟಾರ್ಟ್ ಮಾಡಿದೆ ಅನ್ನೋದು ಒಂದು ರೀಸನ್ ಆದರೆ, YouTube ಸ್ಟಾರ್ಟ್ ಮಾಡೋದಕ್ಕೆ ಇವ್ರ ಹತ್ರ ಕೇಳಿದ್ದು ಇಲ್ವೋ ಅಂತ ಇವ್ರ ಬಾಯಲ್ಲೇ ಕೇಳಿ ಹೇಳಪ್ಪ, ನಿಂಗೆ ಕೇಳಿ ಮಾಡೋದ್ನೋ ಅಥವಾ ನಿಂಗೆ ಗೊತ್ತಿಲ್ಲದೆ ನಾನು ಮಾಡಿರೋದಾ?
ನಾನು ಕೇಳಿಬಿಟ್ಟೆ ಸ್ಟಾರ್ಟ್ ಮಾಡಿರೋದು ಯೂಟ್ಯೂಬು. ಹ್ಞೂ.
ಆಮೇಲೆ ಕೆಲವೊಬ್ರು ಹೇಳಿದ್ದಾರೆ, ಏನಂತ ಮಾತು ಬಂದಿದೆ ಅಂದರೆ, YouTube ಮಾಡೋದ್ರಿ YouTube ಮಾಡಿರೋದ್ರಿಂದ ಆಮೇಲೆ ರೀಲ್ಸ್ ವಿಡಿಯೋಗಳನ್ನ ಮಾಡೋದ್ರಿಂದ ನಾನು ನಿನ್ನ ಮರ್ಯಾದೆ ತೆಗಿತಾ ಇದ್ದೀನಿ ಅಂತಂದ್ರೆ ಗಣೇಶನ ಮರ್ಯಾದೆ ತೆಗಿತಾ ಇದ್ದಾಳೆ, ಇವಳಿಗೆ ಏನಾಗೈತೆ ಈ ಥರ ಎಲ್ಲ ಮಾಡ್ತಿದ್ದಾಳಲ್ಲ ಅಂತ ಮಾತಾಡಿದ್ದಾರೆ. ಇದ್ರ ಬಗ್ಗೆ ನಿನ್ನ ಒಪಿನಿಯನ್ ಏನು?
ಮಾತಾಡೋರೆಲ್ಲ ಮಾತಾಡ್ಕೊಳ್ಳಿ, ನಮ್ಗೇನು ಅನ್ನಿಸ್ತದೆ ಅದು ನಾವು ಅಚೀವ್ ಮಾಡಬೇಕು ಅಂತಂದರೆ, ಏನಾದರೂ ಸಾಧಿಸ್ಕೊಬೇಕು, ನಮ್ಮ ನಮ್ಮ ನೇಮ್ ನಾವು ಕಾಪಾಡ್ಕೊಬೇಕು ಅಂದರೆ ಏನಾದರೂ ಒಂದು ಮಾಡಬೇಕು. ಇರಲಿ, ಅವ್ರೇನು ಮಾತಾಡ್ತಾರೆ ಮಾತಾಡ್ಕೊಳ್ಳಿ, ನನ್ನ ಮರ್ಯಾದೆ ಹೋಗುವಂಥ ಕೆಲಸ ಏನು ಮಾಡ್ತಿಲ್ಲ ನೀನು, ಓಕೆನಾ?
ಹ್ಞೂ
ತಲೆ ಕೆಡಿಸ್ಕೊಂಬೇಡ.
ಚಿನ್ನಿ ಹೇಳು, ನನ್ನ ಬಗ್ಗೆ ನಿನ್ನ ಬಗ್ಗೆ ಹತ್ರ ಮಾತಾಡಿದಾರಲ್ಲ, ಅವ್ರಿಗೆ ಏನು ಹೇಳ್ತೀಯ ನೀನು?
ನಿಮ್ಗೆ ಯಾಕೆ ಆ ಥರ ಅನಿಸಿದೆ ಅಂತ ನಮಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಅಂದ್ಕೊಬೇಕಾಗಿರೋದು ನಾನು, ಬಟ್ಟು ನನಗೆ ಆ ಥರ ಅನಿಸಿಲ್ಲ, ನಿಮ್ಗೆ ಯಾಕೆ ಆ ಥರ ಅನಿಸಿದೆ ಅಂತ ನಮಗೆ ಗೊತ್ತಿಲ್ಲ. ಅವಳ ಮೇಲೆ ನಂಬಿಕೆ ಇರೋದ್ರಿಂದನೇ ನಾನು YouTube ಜರ್ನಿ ಸ್ಟಾರ್ಟ್ ಮಾಡೋಕ್ಕೆ ಹೇಳಿದ್ದು. ನಿಮ್ಮ ಈ ಥರ ಯಾರು ಹೇಳಿದ್ದಾರೆ ಅಂತಲೂ ನಮಗೆ ಗೊತ್ತು, ಆದರೆ ನಮ್ಮ ಲೈಫ್ ಬಗ್ಗೆ ನೀವು ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಮಗೆ ಹೇಗಿರ್ಬೇಕು ಏನು ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ.
ಏನಂದ್ರೆ ನಮ್ಮ ಲೈಫ್ ಬಗ್ಗೆ ನಮ್ಗೆ ಏನು ಕೇರ್ ತಗೋಬೇಕು, ಏನು ಮಾಡಬೇಕು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಿದೆ. ನಮ್ಮ ಲೈಫ್ನ ನಾವು ಲೀಡ್ ಮಾಡ್ತೀವಿ, ನಿಮ್ಮ ಲೈಫ್ ಏನಿದೆಯೋ ಅದನ್ನ ನೀವು ನೋಡ್ಕೊಳ್ಳಿ ಅಷ್ಟು ಸಾಕು. ಆಮೇಲೆ ಇನ್ನೇನಂದ್ರೆ ಜಾಸ್ತಿ ಇನ್ನೊಬ್ರ ಬಗ್ಗೆ ಲೈಫ್ ಕೊಡೋ ಟೈಮ್ ಕೊಡೋದ್ ಬದಲು, ಇನ್ನೊಬ್ರ ಲೈಫ್ಗೆ ಟೈಮ್ ಕೊಡೋದ್ ಬದಲು ನಿಮ್ಮ ಲೈಫ್ ಬಗ್ಗೆ ನೀವು ಯೋಚನೆ ಮಾಡಿ. ಆವಾಗ ನಿಮ್ಮ ಲೈಫ್ ಏನು ಎತ್ತ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಆಮೇಲೆ ಕೆಲವೊಂದಿಷ್ಟು ಬ್ಯಾಕ್ ಗ್ರೌಂಡ್ ಅಲ್ಲಿ ಮಾತುಗಳು ಬಂದಿದ್ದಾವೆ, ಓ ಈ ತರ ಶೋ ಆಫ್ ಮಾಡ್ತಾರೆ, ಈ ತರ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ ಅಂತ. ಹೋಗ್ತೀವಿ, ಯಾಕೆಂದ್ರೆ ಅದು ನಮ್ ದುಡ್ಡು, ನಾವು ಖರ್ಚು ಮಾಡ್ಕೊಂಡು ಹೋಗ್ತೀವಿ. ನನ್ ಗಂಡ ದುಡಿತಾನೆ, ನನ್ಗೆ ಖರ್ಚು ಮಾಡ್ತಾನೆ ಅಂದ್ರೆ ನನ್ಗೊಂದಿಷ್ಟು ದುಡ್ಡು ಅಂತ ನಾನು ಎಲ್ಲಾದ್ರೂ ಹೋಗ್ತೀನಿ ಅಂತ ಅಂದಾಗ ನಂಗೊಂದಿಷ್ಟು ದುಡ್ಡು ಅಂತ ಕೊಡ್ತಾರೆ. ಆ ದುಡ್ಡಲ್ಲಿ ನಾನು ಸೇವಿಂಗ್ಸ್ನ ಮಾಡ್ಕೊಳ್ತೀನಿ. ಸೇವಿಂಗ್ಸ್ನ ಮಾಡ್ಕೊಂಡು ಅದನ್ನ ನಾನು ಎಲ್ಲಾದ್ರೂ ಹೋಗ್ಬೇಕು ಅಂತಂದ್ರೆ ಇವ್ರಿಗೆ ಅಂದ್ರೆ ಒನ್ ಮಂತ್ ಟೂ ಮಂತಿಂದ ಪ್ರೆಷರ್ ಆಗ್ತಾ ಇರ್ತೀನಿ, ಹೋಗ್ಬೇಕು ಹೋಗ್ಬೇಕು ಅಂತ ಪ್ರೆಷರ್ ಹಾಕಿದ್ಮೇಲೆ ಅವರು ನಾನು ಇಷ್ಟು ಅಮೌಂಟ್ ನನ್ನ ಹತ್ರ ಇದೆ, ನಾನು ಕೊಡ್ತೀನಿ ಹೋಗೋಣ ಅಂತ ಹೇಳಿದ್ಮೇಲೆ ಅವ್ರನ್ನ ಒಪ್ಸ್ಕೊಂಡು ನಾನು ಕರ್ಕೊಂಡು ಹೋಗ್ತೀನಿ. ಅಂದ್ರೆ ಅದಕ್ಕೂ ಕೆಲವೊಂದು ಜನ ಮಾತಾಡಿದ್ದಾರೆ, ಏನಂತಂದ್ರೆ ಏ ಯಾವಾಗ ನೋಡಿದ್ರೆ ಎಲ್ಲೋ ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ. ಹೌದು ಗುರು, ನಾನ್ ದುಡ್ಡು ನನ್ ನಮ್ ದುಡ್ಡು ನಾವು ಹೋಗ್ತೀವಿ ಬರ್ತೀವಿ, ನಮ್ಮ ನಮ್ಮ ಪರ್ಸನಲ್ ನಿಮ್ಗೆ ಯಾಕೆ? ಹೌದು, ನಮ್ಗೆ ಹೋಗ್ಬೇಕು ಅನ್ಸುತ್ತೆ, ನಾವು ಹೋಗ್ತೀವಿ. ನಮ್ಗೊಂದು ಲೈಫಲ್ಲಿ ನಮ್ಗೊಂದು ಬ್ರೇಕ್ ಅಂತ ಬೇಕು, ನಾವು ಹೋಗ್ತೀವಿ ಬರ್ತೀವಿ. ಆಮ್, ಅದಕ್ಕಾಗಿ ನಮ್ ಕೆಲವೊಂದು ನಮ್ಮ ಲೈಫ್ ಬಗ್ಗೆ ಕೆಲವೊಬ್ರು ಮಾತಾಡಿರೋದ್ರಿಂದ ನನ್ನನ್ನು ನಾನು ಪ್ರೂವ್ ಮಾಡ್ಕೋಬೇಕು, ನಮ್ಮನ್ನ ನಾವು ಪ್ರೂವ್ ಮಾಡ್ಕೋಬೇಕು. ನಮಗ್ ಗೊತ್ತು ಯಾರು ಈ ತರ ಮಾತಾಡಿದೀರಾ, ಏನು ಹೇಳ್ತೀರಾ, ಯಾಕೆ ಮಾತಾಡ್ತೀರಾ ಅನ್ನೋದೆಲ್ಲನೂ ಗೊತ್ತು. ಇಷ್ಟಪಟ್ಟು ಮದ್ವೆ ಆಗಿದ್ದೀವಿ ಅನ್ನೋ ಒಂದೇ ಕಾರಣಕ್ಕೆ ನೀವು ಈ ತರ ಎಲ್ಲ ಮಾತಾಡೋದು, ಹೇಳೋದು, ಅಲ್ಲೊಂದು ಇಲ್ಲೊಂದು ಮಾತಾಡೋದು, ಇದೆಲ್ಲ ನಿಜವಾಗ್ಲೂ ತುಂಬಾ ತಪ್ಪು. ಇದನ್ನ ನೀವೇ ಅರ್ಥ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಆ ಪ್ರಪಂಚದಲ್ಲಿ ಯಾರು ಮಾಡ್ದಾರೆ ತಪ್ಪೇನ್ ಮಾಡಿಲ್ಲ, ಮಾಡಿರೋ ತಕ್ಕನಂಗೆ ನಾವು ಬದುಕ್ತಾ ಇದ್ದೀವಿ, ಬಿಟ್ಟೆಲ್ಲೋ ಹೊರ್ಟೋಗಿಲ್ಲ, ಇಲ್ಲೇ ಗುಬ್ಬಿಲೇ ಇದೀವಿ. ಆಮ್, ಸಾಲ ಇದೆ, ಸಾಲನ ತೀರ್ಸ್ಕೊಳ್ಳೋದು ನಮಗೆ ಗೊತ್ತಿದೆ. ನಾವು ಯಾವ ಥರ ಲೈಫ್ನ ಲೀಡ್ ಮಾಡ್ತಾ ಇದೀವಿ ಅಂತ ಅನ್ನೋದು ನಮಗೆ ಗೊತ್ತು. ನಮಗೂ ಮಂತ್ಲಿ ಒಂದಿಷ್ಟು ಅಮೌಂಟ್ ಅಂತ ಬೇಕಾಗುತ್ತೆ. ಅಂದರೆ ಒಂದು ಎಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ ಅಂದರೆ ಅರೌಂಡ್ ಎಲ್ಲಾನು ಸೇರಿ ಎಪ್ಪತ್ತು ಸಾವಿರ ಬೇಕಾಗುತ್ತೆ. ಅಂದರೆ ಒಂದು ಒಂದಿಷ್ಟು ಕಮಿಟ್ಮೆಂಟ್ಸ್ಗಳಿದಾವೆ, ಇ ಎಮ್ ಐಗಳಿದ್ದಾವೆ, ಮಧ್ಯ ಮಧ್ಯ ಹಾಸ್ಪಿಟಲ್ಲು, ರೇಷನ್ನು, ಅದು ಇದು ಅಂತ. ಎಪ್ಪತ್ತು ಸಾವಿರದಲ್ಲಿ ನಾವು ಕೆಲವೊಂದಿಷ್ಟು ಸಂಘಗಳು ಅವು ಇವು ಅಂತ ಮಾಡ್ಕೊಂಡಿದೀವಿ, ಅವನ್ನೂ ತೀರಿಸ್ಕೊಂಡು ನಾವು ಮನೆ ಮೇಂಟೆನೆನ್ಸ್ ಮಾಡ್ಕೋಬೇಕು. ಜೊತೆಗೆ ತುಂಬಾನೇ ಎಫರ್ಟ್ ಆಗ್ತಾ ಇದ್ದಾರೆ. ಅದ್ರ ಜೊತೆ ನಾನು ಏನಾದರೂ ಮಾಡಬೇಕು ಅನ್ನೋ ಇಂಟೆನ್ಷನಲ್ಲಿ ಇದ್ದೀನಿ. ಬಟ್ ಆದರೆ ನನ್ನ ಕೈಲಿ ಹೊರಗೋಗಿ ಮಾಡೋದಕ್ಕೆ ಆಗಲ್ಲ, ಹೊರಗೋಗಿ ನನಗೆ ಕೆಲಸ ಮಾಡ್ಕೊಳ್ಳೋದಕ್ಕೆಲ್ಲ ಆಗಲ್ಲ ಪಾಪು ಇರೋದ್ರಿಂದ. ಆಮೇಲೆ ನಮಗೆ ಗೊತ್ತು ನಾವು ಹೆಂಗೆ ಲೈಫ್ನ ಲೀಡ್ ಮಾಡ್ತಾ ಇದ್ದೀವಿ ಅಂತ. ಆಮೇಲೆ ನಮಗೆ ಗೊತ್ತಿದೆ ನಮಗೆ ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಯಾವ್ದು ಮಾಡಬೇಕು, ಯಾವ್ದು ಮಾಡಬಾರ್ದು ಅನ್ನೋದು ನನಗೆ ತಿಳುವಳಿಕೆ ಇದೆ. ಯಾಕಂದ್ರೆ ನನಗೆ ಇವಾಗ ಟ್ವೆಂಟಿ ಏಯ್ಟ್ ಇಯರ್ಸ್ ನಡೀತಾ ಇದೆ. ಟ್ವೆಂಟಿ ಏಯ್ಟ್ ಇಯರ್ಸ್ ಅಂತಂದ್ರೆ ಸ್ವಲ್ಪನಾದ್ರೂ ನಾಲೆಡ್ಜ್ ಇರುತ್ತೆ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ಹೆಂಗಿರ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅನ್ನೋದು ಗೊತ್ತಿರುತ್ತೆ, ಆ ತಿಳುವಳಿಕೆ ಇರುತ್ತೆ. ಇವ್ರಿಗೂ ಏನ್ ಚಿಕ್ಕ ಏಜ್ ಅಲ್ಲ, ಇವ್ರಿಗೂ ಇವಾಗ ತರ್ಟಿ ಒನ್ ನಡೀತಾ ಇದೆ. ತರ್ಟಿ ಒನ್ ಅಂತಂದ್ರೆ ಅವ್ರಿಗೂ ಗೊತ್ತಿರುತ್ತೆ ಯಾವ ತರ ನನ್ನ ಲೈಫ್ ಲೀಡ್ ಮಾಡ್ಬೇಕು, ಯಾವ ನೆಕ್ಸ್ಟ್ ಇದೇ ರಿಪೀಟ್ ಆಯ್ತು ಅಂದ್ರೆ ನಾನ್ ಸುಮ್ನಂತೂ ಇರಲ್ಲ, ಹೇಳ್ತಾ ಇದ್ದೀನಿ. ನಗ್ನಗ್ತಾ ವಾರ್ನಿಂಗ್ ಕೊಡ್ತಾ ಇದ್ದೀನಿ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ಏನ್ ಈ ತರ ಹೇಳ್ತಾ ಇದ್ದಾಳೆ ಅಂತ ಅನ್ಕೊಂಡ್ರು ಪರವಾಗಿಲ್ಲ. ನೆಕ್ಸ್ಟ್ ಮತ್ತೆ ಇದೇ ರಿಪೀಟ್ ಆಯ್ತು ಅಂತಂದ್ರೆ ನಾನಂತೂ ಖಂಡಿತವಾಗ್ಲೂ ಸುಮ್ನೆ ಇರಲ್ಲ. ಇಷ್ಟಕ್ಕೆ ನಾನ್ ಸುಮ್ನೆ ಬಿಡ ಮಗಳೇ ಅಲ್ಲ. ಇವ್ರಿಗೋಸ್ಕರ ಕೆಲವೊಂದು ವಿಚಾರದಲ್ಲಿ ಕಾಂಪ್ರೂವ್ ಆಗ್ತಾ ಇದ್ದೀನಿ. ಆ ನನ್ನ ಕಾಲೇಜ್ ಡೇಸ್ ಅಲ್ಲೆಲ್ಲ ಜಗಳಗಂಟೆ ಅಂತಾನೆ ಫೇಮಸ್ ನಾನು. ಬಟ್ ಇವಾಗ ಸ್ವಲ್ಪ ಒಂದು ಲೆವೆಲ್ಲಿಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಆಮ್, ಜಗಳ ಮಾಡೋದ್ರಿಂದ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಾನೂ ಅಲ್ಲ. ಆ ತಾಳ್ಮೆ ಕಲ್ತಿದ್ದೀನಿ ಲೈಫಲ್ಲಿ ನಾನು. ಅದು ಇವ್ರನ್ನ ಮದ್ವೆ ಆದ್ಮೇಲೆ ಸ್ವಲ್ಪ ತಾಳ್ಮೆ ಅನ್ನೋದು ಬಂದಿದೆ. ಆ ತಾಳ್ಮೆನ ಉಳಿಸ್ಕೊಂತ ಇದೀನಿ. ತಾಳ್ಮೆ ಕಲ್ಕೊಂಡ್ರೆ ನನ್ನಂತ ಕೆಟ್ಟೋಳು ಯಾರೂ ಇಲ್ಲ, ಆ ತರ ನಾನು. ಆ ಇನ್ ಮುಂದೆ ನಮ್ ಬಗ್ಗೆ ಇನ್ನೊಬ್ರ ಹತ್ರ ತಗೊಂಡೋಗಿ ಹೇಳೋದು, ಆ ಎಸ್ಪೆಷಲಿ ನಮ್ಮ ಅತ್ತೆ ಹತ್ರ. ಅತ್ತೆ ಅಂತಂದ್ರೆ ನಾನು ತಾಯಿ ತರ, ತಾಯಿ ತರ ಅಲ್ಲ, ತಾಯಿ ಅಂತಾನೆ ಅನ್ಕೊಂಡಿದೀನಿ. ಇವ್ರ ಅಪ್ಪ ಅಮ್ಮ ಅಂತ ಅನ್ನೋ ಫೀಲಿಂಗ್ ಅಲ್ಲಿ ನಾನಿಲ್ಲ. ಮದ್ವೆ ಮುಂಚೆನೂ ಅಷ್ಟೇ, ಮದ್ವೆ ಆದ್ಮೇಲೂ ಅಷ್ಟೇನೆ. ಅವ್ರನ್ನ ಇವತ್ತಿನವರೆಗೂ ತಂದೆ ತಾಯಿ ಅಂತಾನೆ ಫೀಲ್ ಮಾಡ್ತೀನಿ, ತಂದೆ ತಾಯಿ ಅಂತಾನೆ. ಅವ್ರ ಹತ್ರ ನಾನು ಮಗಳಾಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಮಗಳಾಗಿರೋದಕ್ಕೂ ಟ್ರೈ ಮಾಡ್ತಾ ಇದ್ದೀನಿ. ನೀವ್ ಅವ್ರ ಹತ್ರ ಹೋಗ್ಬಿಟ್ಟು ಅಲ್ಲೊಂದು ಇಲ್ಲೊಂದು ಹೇಳೋದನ್ನ ಫಸ್ಟ್ ಮೊದಲು ಬಿಟ್ಬಿಡಿ. ಯಾಕಂದ್ರೆ ಒಬ್ರು ಚೆನ್ನಾಗಿದ್ದಾರೆ ಅಂತಂದ್ರೆ ಚೆನ್ನಾಗಿರೋದಕ್ಕೆ ಇನ್ನೂ ಹೇಳಿ, ಚೆನ್ನಾಗಿರ್ರಿ ಅವ್ರ ಹತ್ರ ಅಂತ ಹೇಳಿ. ಅದ್ ಬಿಟ್ಬಿಟ್ಟು ಅಲ್ಲೊಂದು ಇಲ್ಲೊಂದು ತಂದಿಕೋ ಕೆಲಸ ಮಾಡ್ಬೇಡಿ. ಆಮೇಲೆ ಕೆಲವೊಂದಿಷ್ಟು ಹೊರಗಡೆ ಜನನೂ ಅಷ್ಟೇನೆ, ಹೊರಗಡೆ ಅಲ್ಲಿ ಇಲ್ಲಿ ಹೇಳ್ಕೊಂಡ್ ಬರ್ತಾ ಇದಾರೆ. ಹೇಳ್ಕೊಂಬರೋ ಏನಾದ್ರೂ ಹೇಳ್ಕೊಂಡ್ ಬರ್ಕೊಳ್ರಿ, ನಮ್ಗೆ ಅದ್ರ ಬಗ್ಗೆ ಯಾವುದೇ ಟೆನ್ಷನ್ ಇಲ್ಲ. ನೀವ್ ಹೇಳ್ಕೊಂಡ್ ಬರ್ತಾ ಇರಿ, ನಾವ್ ನಿಮ್ ನಿಮ್ಮ ಬಗ್ಗೆ ಗಮನ ಕೊಡೋದಕ್ಕೆ ಅಷ್ಟು ಹೋಗಲ್ಲ. ಬಟ್ ಇದು ಕ್ಲಾರಿಟಿ ಕೊಡ್ಬೇಕಾಗಿತ್ತು ಅಂತ ಕ್ಲಾರಿಟಿ ಕೊಡ್ತಾ ಇದ್ದೀನಿ ಅಷ್ಟೇನೆ. ಹಾಗೆ ಇನ್ನೊಂದು ವಿಷಯನ ಹೇಳೋದು ಮರ್ತಿದ್ದೆ. ನಾನು ಯಾರ ಇನ್ಫ್ಲೂಯೆನ್ಸಿಂದಾಗ್ಲಿ ಅಥವಾ ಯಾರೋ ಇನ್ಸ್ಪಿರೇಷನ್ದಾಗ್ಲಿ ನಾನು YouTube ನ ಓಪನ್ ಮಾಡಿದ್ದಲ್ಲ. ಯಾಕಂದ್ರೆ ಕೆಲವೊಬ್ರು ಅಂದ್ಕೊಂಡಿದ್ದಾರೆ ನಾನು ಮಾಡಿದೆ ಅದಕ್ಕೆ ಅವ್ರು ಮಾಡಿದ್ದಾರೆ ಅನ್ನೋ ಥರ ಅಂದ್ಕೊಂಡಿದ್ದಾರೆ. ಬಟ್ ಆದರೆ ಆ ವಿಚಾರ ಅಲ್ಲ. ಅದಕ್ಕಿಂತ ಮುಂಚೆನೆ ನಾನು ಮಾಡಬೇಕು ಅಂದ್ಕೊಂಡಿದ್ದೆ.
ಅದು ನನ್ನ ಚಾನಲ್ನ ಯಾವಾಗ ಜಾಯಿನ್ ಆಗಿದ್ದೀನಿ ಅಂತ ನೋಡಿದವರಿಗೆ ಗೊತ್ತಾಗುತ್ತೆ ಯಾವಾಗ ನಾನು ಅಂದ್ಕೊಂಡಿದ್ದು ಅಂತ. ಬಟ್ ಕೆಲವೊಬ್ರು ಅನ್ಕೋತಾರೆ ನಾನು ಮಾಡ್ತಾ ಇರೋದನ್ನ ಅವಳು ಮಾಡ್ತಿದ್ದಾಳೆ, ನಾನು ಮಾಡಿ ಮಾಡಿರೋದಕ್ಕೆ ಅವಳು ಮಾಡಿದ್ದಾಳೆ ಅಂತ ಅನ್ಕೊಂಬಾರ್ ಅನ್ಕೊಂಡಿದ್ದಾರೆ. ಆದರೆ ಅದು ರೀಸನ್ ಅಲ್ಲ, ನಾನು ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ದೆ. ಬಟ್ ಆದರೆ ಏನಂತಂದರೆ ಚಾನಲೆಲ್ಲ ಎಡಿಟ್ ಮಾಡಿಕೊಂಡು ಲಾಸ್ಟ್ ಮೂಮೆಂಟಲ್ಲಿ ನಾನು ಅದನ್ನು ಕೈ ಬಿಟ್ಟೆ. ಯಾಕಂದರೆ ಪಾಪು ಅವಾಗ ಚಿಕ್ಕವನಿದ್ದ ಅಂತೇಳಿ ಕೈ ಬಿಟ್ಟೆ.
ಇನ್ನೂ ಹೊಸ ಹೊಸ ಐಡಿಯಾಗಳನ್ನ ಯೂಸ್ ಮಾಡ್ಕೊಂಡು ವೀಡಿಯೋ ಮಾಡು, ನಾನು ನಿನ್ನ ಜೊತೆ ಸಪೋರ್ಟ್ಗಿರ್ತೀನಿ. ಯಾರು ಏನೇ ಅಂದರೂ ತಲೆ ಕೆಡಿಸ್ಕೊಂಬೇಡ. Okay, all the best.
ಅಪರೂಪಕ್ಕೆ ಮನೇಲಿರೋದ್ರಿಂದ ಪಾಪು ಜೊತೆ ಸೇರ್ಕೊಂಡು ಆಟ ಆಡ್ತಾ ಇದ್ದಾರೆ. ಲೈಕ್ ಮಾಡಿ,
ತಯಾರಿ ಮಾಡಿ, ಅಮ್ಮೇಡಿ ಮಾಡಿ, ತೇಡಿ ಮಾಡಿ,
ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Thank you.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching Akshatha Darsh vlogs. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಂದೊಳ್ಳೆ ಕಂಟೆಂಟ್ಗಳ ಜೊತೆ, ವಿಡಿಯೋಗಳ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ take care, love you all, bye.